ಅದಕ್ಕೇನಾದ್ರು ಇತ್ಯರ್ಥ ಆಗುವ ರೀತಿಯಲ್ಲಿ ನಾವು ಪ್ರಯತ್ನ ಮಾಡ್ತೀವಿ.
ಅಯ್ಯೋ ಹೋಗ್ರಿ ಹಾಸ್ಪಿಟಲ್ ಹಾಸ್ಪಿಟಲ್ ಹೋಗ್ಬೇಕು, ಅರ್ಜೆಂಟ್ ಹಾಸ್ಪಿಟಲ್ ಯಾಕೆ ವ್ಯವಸ್ಥೆ ಮಾಡ್ರು. ದಯವಿಟ್ಟು ನೋಡ್ರಿ, ಅಂತ ಅನಾಹುತ ಘಟನೆ ಮಾಡ್ರಿ ನನಗೆ ಯಾರೂ ಸಂಬಂಧ ಇಲ್ಲ, ಅದ್ರ ಅವಶ್ಯಕತೆ ಇಲ್ಲ ಇಲ್ಲಿ. ನೋಡ್ರಿ, ಔಷಧ ಕುಡಿದು ಅದು ಇದು ಹೇಳಿತನ, ಇದು ಹೋರಾಟಗಾರ ಲಕ್ಷಣ ಅಲ್ಲ. ಅದು ಏನ್ರ ಅಂತ ಅನಾಹುತ ಆದ್ರ ಅದಕ್ಕೆ ನೀವು ಹೊಣೆಗಾರ ಹಾಕಿರಿ. ಹೇಳಿದ್ ಕೇಳ್ರಿ, ಅವ್ರನ್ನ ಹಾಸ್ಪಿಟಲ್ ತಕ್ಷಣ ಪೊಲೀಸ್ ಇಲಾಖೆ ಅಲ್ಲಿ ಆಂಬುಲೆನ್ಸ್ ಇದೆ, ಆಂಬುಲೆನ್ಸ್ ಇಲ್ಲ, ಆಂಬುಲೆನ್ಸ್ ಹಾಕ್ಬಿಡ್ರಿ. ದಯವಿಟ್ಟು ಕರ್ಕೊಂಡು ಹೋಗ್ತಕ್ಕಂಥದ್ದು ಮಾಡ್ರಿ. ದಯವಿಟ್ಟು ಕಬ್ಬು ಬೆಳೆಗಾರರು ಇವತ್ತ ಆಂಬುಲೆನ್ಸ್ ಅಲ್ಲೇ ಐತ್ರಿ, ಆಂಬುಲೆನ್ಸ್ ಹೆಚ್ಚು ಕಡೆ ಐತೆ, ಆಂಬುಲೆನ್ಸ್ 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 mudalagi ರೋಡಿಗೆ ಆಂಬುಲೆನ್ಸ್ ಇದೆ, mudalagi ರೋಡ್ ಆಂಬುಲೆನ್ಸ್ ಹಾದಿ ಬಿಡ್ರಿ ದಯವಿಟ್ಟು. ಬಿಟ್ಟ ಹುಡುಗರ ತಳಕೊಡ್ರಿ, ಹುಡುಗರ ತಳಕೊಡ್ರಿ, ತಳಕೊಡ್ರಿ ದಯವಿಟ್ಟು. ನೋಡ್ರಿ, ಈ ರೀತಿ ಘಟನೆಗಳು ಕೂಡ ನಮಗೆ ಸಂಬಂಧಪಟ್ಟದ್ದಲ್ಲ. ದಯವಿಟ್ಟು ನೀವು ವಿಷ ತಗೋದು ಏನಾರ ಅನಾಹುತ ಘಟನೆ ಮಾಡ್ಕೋದಿಲ್ಲ. ಇವತ್ತ ನೀವು ಶಾಂತ ರೀತಿಯಿಂದ ಕೂತಿರತ್ತೇಳಿ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಎರಡ್ನೂರು ರೂಪಾಯಿ ಪಡ್ಕೊಂಡ್ರಿ, ಇನ್ನು ಎರಡ್ನೂರು ರೂಪಾಯಿ ಸಂಬಂಧ ಹೋರಾಟ ಮಾಡತ್ತು. ಯಾರ್ಯಾರ ಒಬ್ಬ ವಿಷ ತಗೊಂಡ್ ಸತ್ರ ಇಲ್ಲಿ ಯಾರ ಮುಖ್ಯಮಂತ್ರಿನ ತಲೆ ಕೆಡಿಸ್ಕೊಳಂಗ, ಕಾರ್ಖಾನೆ ಮಾಲೀಕು ತಲೆ ಕೆಡಿಸ್ಕೊಳಂಗಿಲ್ಲ. ಅವ್ರ ಜೀವಂತಿದ್ದಾಗ ನಿಮ್ಗೆ ಲೂಟಿ ಮಾಡಿ ಹತ್ತತ್ತು ವರ್ಷ ಲೂಟಿ ಮಾಡಿಕೊಂಡರು ವಿಷ ತಗೋತಕ್ಕದ್ದಲ್ಲ, ಚಳವಳಿ ಧರ್ಮ ಅಲ್ಲಿದೆ. ದಯವಿಟ್ಟು ಕೊಡ್ರಿ ತಳ. ಏ ಎಲ್ಲ ಹುಡುಗರು ಕೊಡ್ರಿ. ಏ ಹುಡುಗಾಟಿಕೆ ಮಾಡತ್ರಿ ಎಲ್ಲ ಎದುರಿಸಿ ಬಂದು ಹೋದಾರ. ವಿಷ ತಗೊಳಕ ಕಾರ್ಖಾನೆ ಮಾಲೀಕರು ವಿಷ ತಗೋಬೇಕಾಗೈತಿ ಇವತ್ತ. ನೀವಲ್ಲ ನಿಮ್ಮನ್ನ ಲೂಟಿ ಮಾಡಿರ್ತಕ್ಕಂಥವ್ರು ಎಷ್ಟೋ ವರ್ಷದ್ರ ಆ ಕಾರ್ಖಾನೆ ಮಾಲೀಕರು ವಿಷ ತಗೊಳತ್ತೇಳಿ ಸ್ವಯಂ ಪ್ರೇರಿತ ಲಕ್ಷಾಂತರ ಜನ ಸೇರತ್ತೀರಿ. ಈ ಚಳವಳಿಗೆ ಧಕ್ಕೆ ಬರ್ತಕ್ಕಂಥ ಕೆಲಸ ಯಾರು ಮಾಡ್ಬಾರ್ದು. ಇವತ್ತು ಅವ್ರೇನ ವಿಷ ತಗೊಂಡರು ಇನ್ನು ಮುಂದೆ ಅವರು ಹಾಸ್ಪಿಟಲ್ ಒಯ್ತಕ್ಕಂಥದ್ದು ನಡೆದೈತಿ, ಕಾರ್ಯಕ್ರಮ ನಡೆದೈತಿ. ಇನ್ನು ಯಾವಾರೇ ಅಂತ ಘಟನೆ ಮಾಡ್ರೆ ನಮ್ಮ ಸಂಘಟನೆಗೆ ಸಂಬಂಧ ಇಲ್ಲ. ನಾನು ಕ್ಲಿಯರ್ ಆಗಿ ಹೇಳತ್ತನು, ಇಲ್ಲಿ ಕೂಡ ವಾಸ ಬರ್ತಾ ಇದೆ. ಈಗ ಕಾರ್ಖಾನೆ ಮಾಲೀಕರು ಎಚ್ಚೆತ್ಕೊಳ್ಬೇಕು. ರೈತರು ಸಾಯ್ತಾ ಇದ್ದಾರು, ರೈತರಿಗೆ ತೊಂದರೆ ಕೊಡಕ್ ಹೋಗ್ಬೇಡ್ರಿ. ನಾವೇನು ಬಹಳ ರೇಟ್ ಕೇಳತ್ತಿಲ್ಲ. ಈಗಾಗಲೇ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ತಾವು ರೇಟನ್ನ ಕೊಡ್ತಕ್ಕಂಥ ಚಟುವಟಿಕೆ ಒಳಗೆ ಬಂದಿರಿ. ಇನ್ನು ಎರಡ್ನೂರು ರೂಪಾಯಿ ಸಂಬಂಧ ವ್ಯವಹಾರ ಐತಿ. ಕಾರ್ಖಾನೆ ಮಾಲೀಕರು ನಮ್ಮನ್ನ ಕೊಂದು ನೀವು ಬದುಕಬೇಡ್ರಿ.
ದಯವಿಟ್ಟು ಈ ಆಕ್ರೋಶ ನನ್ನ ಕಂಟ್ರೋಲ್ ಕೂಡ ಮೀರ್ತಾ ಇದೆ, ನಮ್ಮ ಗುರುಗಳ ಕಂಟ್ರೋಲ್ ಮೀರ್ತಾ ಇದೆ. ಕಾರಣ ಏನಪ್ಪಾ ಅಂತಂದ್ರ, ನೀವು ಬೆಲೆ ನಿಗದಿ ಮಾಡದ ಕಾರಣ. ನಾವೆಲ್ಲ ನಿಮಗೆ ಮತದಾನ ಮಾಡಿದೇವೆ, ಅಧಿಕಾರನ ಕೊಟ್ಟಿದ್ದೇವೆ. ಜಿಲ್ಲಾ ಉಸ್ತುವಾರಿ ಅವರೇ, ತಾವ ಈ ಜಿಲ್ಲೆ ಒಳಗದಿರಿ, ನಮ್ಮನ್ನ ಕೊಲ್ಲಾಕ್ ಹೋಗ್ಬೇಡ್ರಿ. ನಾವೇನು ಅನ್ಯಾಯ ಮಾಡಿಲ್ಲ. ಶ್ರಮ, ರಕ್ತ, ಬೆವರ ಸುರಿಸಿ ಕಬ್ಬು ಒಂದು ವರ್ಷ ಬೆಳೆದು ವರ್ಷಕ್ಕೆ ಒಂದ ಬೆಳೆ ಐತಿ. ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮ್ಮ ಬೆಲೆ. ಈಗಾಗಲೇ ಮೂವತ್ತೆರಡು ನೂರು ರೂಪಾಯಿ ಕೊಡ್ತು ಅಂದ್ರೆ ಇನ್ನು ಎರಡ್ ನೂರು ರೂಪಾಯಿ ವ್ಯವಹಾರ. ದಯವಿಟ್ಟು ಎಲ್ಲರಿಗೂ ವಾರ್ನಿಂಗ್ ಮಾಡ್ತೀವಿ, ಯಾರು ಅನಾಹುತ ಘಟನೆಯನ್ನು ಮಾಡ್ಕೋತಕ್ಕದ್ದಲ್ಲ, ಅದು ನಮ್ಮ ಸಂಘಟನೆ ತತ್ವ ಸಿದ್ಧಾಂತ ಅಲ್ಲ. ನೀವೇನೋ ಇಷ್ಟ ತಗೊಂಡ್ರ ಬೆಲೆ ಸಿಗದೈತೆ ಅನ್ನೋ ತಲೆಯಾಗಿನ್ ತೆಗಿರ. ಲಕ್ಷ ಸೇರಿರಿ, ನಾಳೆ ಬೇಕಾದ್ರೆ ಹತ್ತು ಲಕ್ಷ ಮಂದಿ ಸೇರೋನು, ಬೆಲೆ ತಗೊಳಕ್ ಸಾಧ್ಯ ಐತಿ. ಈಗ ನೋಡಿಲ್ಲ ಪಾಪ ವಕೀಲರ ಪುಣ್ಯಾತ್ಮರ, ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಕೀಲರ ಬಾಯ್ಕಾಟ್ ಮಾಡಿ ದಿವಸ ಬರತ್ತಾರ ನಿಮ್ ಸಂಬಂಧ. ಅಲ್ಲೋ ರಾಜ್ಯ ಹೆದ್ದಾರಿ ಬಂದ್ ಮಾಡಿದ್ವು, ಜಿಲ್ಲೆ ವ್ಯಾಪಿ ಎಲ್ಲಾ ಹೆದ್ದಾರಿಗಳು ಬಂದಾಗ್ಯಾವ. ಯಾವ ಒಬ್ಬ ಉಡಾತನ ಮಾಡಿ ವಿಷ ತಗೊಂಡ್ರೆ ನಮಗ್ ರೇಟ್ ಸಿಗ್ತೈತಿ. ಅಲ್ಲೋ ಶಾಂತ ಕೊಟ್ಟು ಇವತ್ತು ಎರಡ್ನೂರು ರೂಪಾಯಿ ತಗೊಂಡ್ರೆ ನೀವೇನಾದ್ರೂ ಸ್ವಲ್ಪ ಮಿಸ್ಟೇಕ್ ಮಾಡ್ರ, ಇವತ್ ನಾನ್ ಜವಾಬ್ದಾರಿ ವ್ಯಕ್ತಿ ಇಲ್ಲಿ ರಾಜ್ಯಾಧ್ಯಕ್ಷ, ರಾಜ್ಯ ಗೌರವಾಧ್ಯಕ್ಷರು ನಮ್ಮ ಸನ್ಯಾಸಿಗೆ ಹೋದಾರ, ನಮ್ಮ ಹಿಂಬಾಲ ದೇವ್ರ ಬೆನ್ನ ಹತ್ತೈತೆ. ಸಾಕ್ಷಾತ್ ದೇವ್ರ ನಮ್ಮ ಜೊತೆ ಇದ್ದಾಗ ನೀವ್ ಯಾರು ಹೆದರ್ಬೇಕಾಗಿಲ್ಲ. ನಾವ ಕಾರ್ಖಾನೆ ಮಾಲೀಕರಿಗೆ ಹೆದರತ್ತಿಲ್ಲ, ನೀವ್ ಯಾಕೆ ಸತ್ತ ತಗೋತಿರು? ಕಬ್ಬಿನ ಬೆಲೆ ನಿಗದಿ ಅವ್ರ ಮಣಿದೇವ್ರು ಮಾಡ್ತಾರ, ಅವ್ರೇನು ಪುಕ್ಕಟ ಕೇಳತ್ತಿಲ್ಲ. ಏಳೆಂಟು ಹತ್ತು ವರ್ಷ ಆತು ಒಂದ ರೇಟ್ ಕೊಟ್ಟಿರು, ಲೂಟಿ ಮಾಡಿದ್ರಿ. ನಾವ ನಮ್ಮ ರೇಟ್ ಎಲ್ಲ ಡಬಲ್ ತ್ರಿಬಲ್ ಆಗಿ ಕುಟುಂಬಗಳು ಬೀದಿಗೆ ಬಂದವು, ನಮ್ಮ ಕುಟುಂಬ ಆತ್ಮಹತ್ಯೆ ಮಾಡ್ಕೋತಾವು. ಒಂದು ಮೂರುವರೆ ಸಾವಿರ ಬಿಲ್ ಕೊಡ್ರಿ ಅಂತ ಹೇಳತ್ತ ಅವ್ರಿಗೆ ಕೊಡ್ತಾರ ಅವ್ರ. ಈಗ ಜಗದೀಶ್ ಶೆಟ್ಟರ್ ಸಾಹೇಬ್ರು ಬಂದಾರ, ಅವ್ರ ಜೊತೆ ಎಲ್ಲ ಒಡನಾಟ ಇದ್ದಿರ್ತಕ್ಕಂಥವ್ರು ಅದಾರ. ಸಾಹೇಬ್ರ ದಯವಿಟ್ಟ ನೀವು ಇಲ್ಲಿ I B ಒಳಗ್ ಹೋಗ್ರಿ, ಯಾಕಂದ್ರೆ ಇಲ್ಲಿ ಗಲಾಟೆ ಒಳಗ.